ಮುಂದಿನ ಮುಖ್ಯಮಂತ್ರಿಯ ಘೋಷಣೆಗಳು ಮುಂದುವರೆದಿದೆ. DK Shivakumar ಅವರು ಸಿಟಿ ರೌಂಡ್ಸ್ ಹೊಡೆಯೋ ವೇಳೆ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಘೋಷಣೆಗಳು ಕೇಳೋಕ್ ಸಿಕ್ಕಿದೆ. ಕಾಂಗ್ರೆಸ್ನ ಕಾರ್ಯಕರ್ತರು DK Shivakumar ಅವರನ್ನ ಗಮನಿಸಿ ಮುಂದಿನ ಮುಖ್ಯಮಂತ್ರಿಗಳಿಗೆ ಜಯವಾಗ್ಲಿ ಅಂತ ಹೇಳಿ ಘೋಷಣೆಗಳನ್ನ ಕೂಗಿದ್ದಾರೆ. ಯಶವಂತಪುರದಲ್ಲಿ DK Shivakumar ಅವರು ಸಿಟಿ ರೌಂಡ್ಸ್ ಹೊಡೆಯೋ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಒಂದು ಕಡೆ ರಸ್ತೆ ಕಾಮಗಾರಿಗಳ ಪರಿಶೀಲನೆಗೆ ಅಂತ ಹೇಳಿ ರಸ್ತೆಗಿಳಿದಿದ್ದಾರೆ DK Shivakumar ಅವರು. ಈ ಸಂದರ್ಭದಲ್ಲಿ ಯಶವಂತಪುರದಲ್ಲಿ ರಸ್ತೆ ಕಾಮಗಾರಿ ಪರಿಶೀಲನೆ ನಡೆಸೋ ಸಂದರ್ಭದಲ್ಲಿ ಅಲ್ಲಿ ಜಮಾವಣೆಗೊಂಡಿದ್ದ ಕಾಂಗ್ರೆಸ್ನ ಕಾರ್ಯಕರ್ತರು, ಅದರಲ್ಲೂ ವಿಶೇಷವಾಗಿ DK Shivakumar ಅವರ ಅಭಿಮಾನಿಗಳು DK Shivakumar ಅವರನ್ನ ಕುರಿತು ಘೋಷಣೆಗಳನ್ನ ಕೂಗುವಾಗ ಮುಂದಿನ ಮುಖ್ಯಮಂತ್ರಿ DK Shivakumar ಅವರಿಗೆ ಜಯವಾಗ್ಲಿ ಅಂತ ಹೇಳಿ ಘೋಷಣೆಯನ್ನ ಕೂಗಿದ್ದಾರೆ. ಗಮನಿಸ್ತಿದ್ದೀರಿ ದೃಶ್ಯದಲ್ಲಿ ಫಾರ್ಮಾಲಿಟಿ ಸೇಕ್ ಅನ್ನೋ ರೀತಿಯಲ್ಲಿ ತಡೆಯೋ ಪ್ರಯತ್ನವನ್ನ ಮಾಡಿದ್ದಾರೆ DK Shivakumar ಅವರು, ಘೋಷಣೆ ಕೂಗಬೇಡಿ ಅಂತ ಹೇಳಿ. ಅದರಲ್ಲಿದ್ದ ಕಾರ್ಯಕರ್ತರು ಪದೇ ಪದೇ ಅದೇ ರೀತಿಯಾದ ಘೋಷಣೆಗಳನ್ನ ಕೂಗೋದನ್ನ ಮುಂದುವರಿಸಿದ್ದಾರೆ. ನಿನ್ನೆ ಮೊನ್ನೆಯಷ್ಟೇ ಸಚಿವ ರಾಜಣ್ಣ ಹಾಗೆ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ, ಮುಂದಿನ ಚುನಾವಣೆಗೂ ಕೂಡ ಸಿದ್ದರಾಮಯ್ಯನವರ ಅವಶ್ಯಕತೆ ಇದೆ ಅನ್ನೋ ರೀತಿಯ ಹೇಳಿಕೆ. ಅಲ್ಲಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿಯಿಂದ ಸುಲಭವಾಗಿ ಕೆಳಗಿಳಿಯೋದಿಲ್ಲ ಅನ್ನೋ ರೀತಿಯ ಸೂಚನೆಗಳು. ಇದರ ನಡುವೆ DK Shivakumar ಅವರ ಪರವಾಗಿಯೂ ಕೂಡ ಈ ರೀತಿಯಾದ ಘೋಷಣೆ. ಅಲ್ಲಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಮುಖ್ಯಮಂತ್ರಿ ಚೇರ್ನ ಕುರಿತಾದ ಸಂಘರ್ಷ ಕಂಪ್ಲೀಟ್ ಆಗಿ ನಿಂತಿಲ್ಲ ಅನ್ನೋದು ಪದೇ ಪದೇ ಮುನ್ನೆಲೆಗೆ ಬರ್ತಾ ಇದೆ. DK Shivakumar ಅವರು ಇವತ್ತು ರಸ್ತೆ ಕಾಮಗಾರಿ ಪರಿಶೀಲನೆ ಸಂದರ್ಭದಲ್ಲಿ ಟನಲ್ ರೋಡ್ ಕುರಿತಾಗಿ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಅವರ ರಿಯಾಕ್ಷನ್ಗೆ ಕೌಂಟರ್ ರಿಯಾಕ್ಷನ್ ಕೊಟ್ಟರು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ದೀಪ್ತಿ ನೇರ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಟನಲ್ ರಸ್ತೆ ಕುರಿತಾದ ಕೇಂದ್ರ ಸಚಿವರ ಹೇಳಿಕೆ, ಅದಕ್ಕಿದೀಗ DK Shivakumar ಅವರ ಕೌಂಟರ್ ರಿಯಾಕ್ಷನ್ ನೇರ ನೇರವಾಗಿ ಹೇಳ್ಬಿಟ್ಟಿದ್ದಾರೆ, ನಿಮ್ ಡಿಪಾರ್ಟ್ಮೆಂಟ್ ಕೆಲಸ ನೀವು ನೋಡ್ಕೊಳ್ಳಿ ಅಂತ ಹೇಳಿ.
ಆ, ಸ್ಮಿತಾ, ಇವತ್ತು ರಸ್ತೆ ಕಾಮಗಾರಿ ವೀಕ್ಷಣೆಗೆ D C M D K Shi ಅವರು ತುಂಬಾ ಉತ್ಸಾಹದಲ್ಲಿ ಬಂದಿದ್ರು. ಭಾನುವಾರದ ರಜೆಯನ್ನ ಕೂಡ ಲೆಕ್ಕಿಸದೆ ತಮ್ಮ ಆ, ಅಧಿಕಾರಿಗಳ ತಂಡದೊಂದಿಗೆ ಆ, ಸರಿಯಾಗಿ ಹನ್ನೆರಡು ಗಂಟೆಯಿಂದ ಸಿಟಿ ರೌಂಡ್ಸ್ ಅನ್ನ ಕೈಕೊಂಡ್ರು. ರಾಜಾಜಿನಗರದಿಂದ ಆರಂಭವಾಗಿ ಇದೀಗ ಬ್ಯಾಟರಾಯನಪುರದ ತನಕ ಅವರ ಒಂದು ಸಿಟಿ ರೌಂಡ್ಸ್ ಮುಂದುವರೆದಿತ್ತು. ಇಂತಹ ಒಂದು ಸಂದರ್ಭದಲ್ಲಿ ಮಧ್ಯದಲ್ಲಿ ಅವರು ನಮಗೆ ಪ್ರತಿಕ್ರಿಯೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ಟನಲ್ ರಸ್ತೆ ಬಗ್ಗೆ ಕೇಂದ್ರ ಸಚಿವರು ಯಾಕೆ ಕಮೆಂಟ್ ಮಾಡಬೇಕು, ಅವರ ಕೆಲಸ ಏನಿದೆ ರೈಲ್ವೆ ಡಿಪಾರ್ಟ್ಮೆಂಟ್ ಅದರ ಬಗ್ಗೆ ನೋಡ್ಕೊಂಡ್ರೆ ಸಾಕು. ಮಹಾರಾಷ್ಟ್ರದಲ್ಲಿ ಹಾಗಿದ್ರೆ ಟ್ರಾಫಿಕ್ ಜಾಮಿಗೆ ಸಮಸ್ಯೆ ಪರಿಹಾರ, ಟನಲ್ ರಸ್ತೆ ಪರಿಹಾರ ಅಲ್ಲ ಅಂತ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿ ಯಾಕೆ ಆಗ್ತಾ ಇದೆ? ಕರ್ನಾಟಕದ್ದು ನಮಗೆ ಗೊತ್ತಿದೆ ಯಾವ ರೀತಿಯಾಗಿ ಪ್ಲಾನಿಂಗ್ ಅನ್ನು ಮಾಡಬೇಕು ಅನ್ನೋ ಒಂದು ನೇರವಾದಂತಹ ಕೌಂಟರ್ ಅನ್ನ ಆ, ಕೊಟ್ರು. ಜೊತೆಗೆ ಪ್ರಮುಖವಾಗಿ ಈ ಒಂದು ಸಂದರ್ಭದಲ್ಲಿ ಗಮನಿಸಬೇಕಾಗಿದ್ದು ಏನು ಅಂತ ಹೇಳಿದ್ರೆ, ಎಲ್ಲೆಲ್ಲಿ C M D C M rounds ಅನ್ನ ಮಾಡಿದ್ರು ಅಲ್ಲೆಲ್ಲರೂ ಕೂಡ ಆ, ಕಾಂಗ್ರೆಸ್ ಕಾರ್ಯಕರ್ತರು ಅವರು ಬರುವಂತಹ ಸಂದರ್ಭದಲ್ಲಿ ಜಮಾವಣೆಗೊಂಡು ಅವರ ಸ್ವಾಗತದ ರೀತಿಯಲ್ಲಿ ಮುಂದಿನ ಮುಖ್ಯಮಂತ್ರಿ ಡಿ ಕೆ she ಅವರಿಗೆ ಸ್ವಾಗತ ಅನ್ನೋ ರೀತಿಯಲ್ಲಿ ಜೈಕಾರವನ್ನ ಕೂಡ ಆ, ಕೂಗ್ತಾ ಇದ್ರು. ಅಂದ್ರೆ ಮುಂದಿನ ಮುಖ್ಯಮಂತ್ರಿ ಇವರೇ ಆಗ್ತಾರೆ ಅನ್ನೋ ರೀತಿಯಲ್ಲಿ ಪ್ರತಿ ಒಂದ್ ಕಡೆ ಅಂದ್ರೆ ಆ, ರಾಜಾಜಿನಗರ ಇರ್ಬೋದು, ಪೀಣ್ಯ ಇರ್ಬೋದು, ಆ, ಹಾಗೆ ನೆಟ್ಕಲಪ್ಪ ಸರ್ಕಲ್ ಇರ್ಬೋದು, ಆ, ಬ- ಬ್ಯಾಟರಾಯನಪುರ ಇರ್ಬೋದು, ಇದು ಎಲ್ಲಾ ಕಡೆ ಕೂಡ ಕಾಂಗ್ರೆಸ್ ಕರ್- ಕಾರ್ಯಕರ್ತರಿಂದ ಈ ಒಂದು ಜೈಕಾರ ಕೇಳಬಂತು. ಮುಂದಿನ ಆ, ಮುಖ್ಯಮಂತ್ರಿ ಅವರು ಡಿ ಕೆ she ಅವರು ಆಗಿರ್ತಾರೆ ಅನ್ನೋ ಒಂದು ಜೈಕಾರ ಕೂಡ ಆ, ಕೇಳಿ ಬಂತು. ಸೊ ಈಗಲೂ ಕೂಡ ಅವರು ತಮ್ಮ ಸಿಟಿ ರೌಂಡ್ಸ್ ನ ಮುಂದುವರಿಸಿದ್ದಾರೆ. ಟನಲ್ ಆ, ಕಾಮಗಾರಿ ಬಗ್ಗೆ ತುಂಬಾನೇ ದೊಡ್ಡ ಕನಸನ್ನ ಇಟ್ಕೊಂಡಿದ್ದಾರೆ. brand bengaluru ಅಡಿಯಲ್ಲಿ ನಾನು ಈ ಕಾಮಗಾರಿಯನ್ನ ಮಾಡಿಯೇ ತೀರ್ತೀನಿ ಅಂತ ಕಳೆದ ಒಂದು ವರ್ಷದಿಂದನೂ ಕೂಡ ಇದ್ರ ಬಗ್ಗೆ ಅವರು ಆಲೋಚನೆಯನ್ನ ಮಾಡಿದ್ದಾರೆ. ಕಳೆದ ಆರೇಳು ತಿಂಗಳ ಹಿಂದಷ್ಟೇ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಇದೇ ವಿಚಾರವಾಗಿ brand bengaluru ಹೆಸರಿನಲ್ಲಿ ಒಂದು ಸಭೆಯನ್ನ ನಡೆಸೋ ಮೂಲಕ ಎಲ್ಲ ಇಂಡಸ್ಟ್ರಿಗಳಿಗೆ ಹಾಗೆ ಬೆಂಗಳೂರು ಬಗ್ಗೆ ಆಸಕ್ತಿ ಇರುವಂತಹ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಆಹ್ವಾನವನ್ನ ಕೊಟ್ಟು ಯಾವ ರೀತಿಯಾಗಿ ಪ್ಲಾನಿಂಗ್ ಅನ್ನ ಮಾಡ್ಬೋದು ಅಂತನೂ ಕೂಡ ಚರ್ಚೆಯನ್ನ ಆ, ಮಾಡಿದ್ರು. ಅವತ್ತೇ ಅವತ್ತು ಫಸ್ಟ್ ಟೈಮ್ ಅವರು ಈ ಟನಲ್ ಕಾಮಗಾರಿ ಬಗ್ಗೆ ಆ, ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಅವತ್ತಿಂದನೂ ಕೂಡ ಅವರು ಇದರ ಬಗ್ಗೆ ಆ, ಸಾಕಷ್ಟು ಮಾಹಿತಿಗಳನ್ನ, ಸಾಕಷ್ಟು ಪೇಪರ್ ವರ್ಕ್ಗಳನ್ನ ತೋರಿಸ್ಕೊಂಡು ಬರ್ತಾನೆ ಇದ್ದಾರೆ ಸ್ಮಿತಾ.
ರೈಟ್, ಧನ್ಯವಾದ ದೀಪ್ತಿ ಮಾಹಿತಿಗಾಗಿ. ಮುಂದಿನ ಮುಖ್ಯಮಂತ್ರಿಯ ಘೋಷಣೆಗಳು ಮುಂದುವರೆದಿದೆ. DK Shivakumar ಅವರು ಸಿಟಿ ರೌಂಡ್ಸ್ ಹೊಡೆಯೋ ವೇಳೆ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಘೋಷಣೆಗಳು ಕೇಳೋಕ್ ಸಿಕ್ಕಿದೆ. ಕಾಂಗ್ರೆಸ್ನ ಕಾರ್ಯಕರ್ತರು DK Shivakumar ಅವರನ್ನ ಗಮನಿಸಿ ಮುಂದಿನ ಮುಖ್ಯಮಂತ್ರಿಗಳಿಗೆ ಜಯವಾಗ್ಲಿ ಅಂತ ಹೇಳಿ ಘೋಷಣೆಗಳನ್ನ ಕೂಗಿದ್ದಾರೆ. ಯಶವಂತಪುರದಲ್ಲಿ DK Shivakumar ಅವರು ಸಿಟಿ ರೌಂಡ್ಸ್ ಹೊಡೆಯೋ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ.
ಒಂದು ಕಡೆ ರಸ್ತೆ ಕಾಮಗಾರಿಗಳ ಪರಿಶೀಲನೆಗೆ ಅಂತ ಹೇಳಿ ರಸ್ತೆಗಿಳಿದಿದ್ದಾರೆ DK shivakumar ಅವರು. ಈ ಸಂದರ್ಭದಲ್ಲಿ ಯಶವಂತಪುರದಲ್ಲಿ ರಸ್ತೆ ಕಾಮಗಾರಿ ಪರಿಶೀಲನೆ ನಡೆಸುವ ಸಂದರ್ಭದಲ್ಲಿ ಅಲ್ಲಿ ಜಮಾವಣೆಗೊಂಡಿದ್ದ ಕಾಂಗ್ರೆಸ್ನ ಕಾರ್ಯಕರ್ತರು, ಅದರಲ್ಲೂ ವಿಶೇಷವಾಗಿ DK shivakumar ಅವರ ಅಭಿಮಾನಿಗಳು DK shivakumar ಅವರನ್ನ ಕುರಿತು ಘೋಷಣೆಗಳನ್ನ ಕೂಗುವಾಗ ಮುಂದಿನ ಮುಖ್ಯಮಂತ್ರಿ DK shivakumar ಅವರಿಗೆ ಜಯವಾಗ್ಲಿ ಅಂತ ಹೇಳಿ ಘೋಷಣೆಯನ್ನ ಕೂಗಿದ್ದಾರೆ. ಗಮನಿಸ್ತಿದ್ದೀರಿ ದೃಶ್ಯದಲ್ಲಿ ಫಾರ್ಮಾಲಿಟಿ ಸೇಕ್ ಅನ್ನೋ ರೀತಿಯಲ್ಲಿ ತಡೆಯೋ ಪ್ರಯತ್ನವನ್ನ ಮಾಡಿದ್ದಾರೆ DK shivakumar ಅವರು, ಘೋಷಣೆ ಕೂಗಬೇಡಿ ಅಂತ ಹೇಳಿ. ಅದರಲ್ಲಿದ್ದ ಕಾರ್ಯಕರ್ತರು ಪದೇ ಪದೇ ಅದೇ ರೀತಿಯಾದ ಘೋಷಣೆಗಳನ್ನ ಕೂಗೋದನ್ನ ಮುಂದುವರಿಸಿದ್ದಾರೆ. ನಿನ್ನೆ ಮೊನ್ನೆಯಷ್ಟೇ ಸಚಿವ ರಾಜಣ್ಣ ಹಾಗೆ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ, ಮುಂದಿನ ಚುನಾವಣೆಗೂ ಕೂಡ ಸಿದ್ದರಾಮಯ್ಯನವರ ಅವಶ್ಯಕತೆ ಇದೆ ಅನ್ನೋ ರೀತಿಯ ಹೇಳಿಕೆ. ಅಲ್ಲಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿಯಿಂದ ಸುಲಭವಾಗಿ ಕೆಳಗಿಳಿಯೋದಿಲ್ಲ ಅನ್ನೋ ರೀತಿಯ ಸೂಚನೆಗಳು. ಇದರ ನಡುವೆ DK shivakumar ಅವರ ಪರವಾಗಿಯೂ ಕೂಡ ಈ ರೀತಿಯಾದ ಘೋಷಣೆ. ಅಲ್ಲಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಮುಖ್ಯಮಂತ್ರಿ ಚೇರ್ನ ಕುರಿತಾದ ಸಂಘರ್ಷ ಕಂಪ್ಲೀಟ್ ಆಗಿ ನಿಂತಿಲ್ಲ ಅನ್ನೋದು ಪದೇ ಪದೇ ಮುನ್ನೆಲೆಗೆ ಬರ್ತಾ ಇದೆ. ಇನ್ನು DK shivakumar ಅವರು ಇವತ್ತು ರಸ್ತೆ ಕಾಮಗಾರಿ ಪರಿಶೀಲನೆ ಸಂದರ್ಭದಲ್ಲಿ ಟನಲ್ ರೋಡ್ ಕುರಿತಾಗಿ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಅವರ ರಿಯಾಕ್ಷನ್ಗೆ ಕೌಂಟರ್ ರಿಯಾಕ್ಷನ್ ಕೊಟ್ಟರು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ದೀಪ್ತಿ ನೇರ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಟನಲ್ ರಸ್ತೆ ಕುರಿತಾದ ಕೇಂದ್ರ ಸಚಿವರ ಹೇಳಿಕೆ, ಅದಕ್ಕಿದೀಗ DK shivakumar ಅವರ ಕೌಂಟರ್ ರಿಯಾಕ್ಷನ್ ನೇರ ನೇರವಾಗಿ ಹೇಳ್ಬಿಟ್ಟಿದ್ದಾರೆ, ನಿಮ್ ಡಿಪಾರ್ಟ್ಮೆಂಟ್ ಕೆಲಸ ನೀವು ನೋಡ್ಕೊಳ್ಳಿ ಅಂತ ಹೇಳಿ.
ಸ್ಮಿತಾ, ಇವತ್ತು ರಸ್ತೆ ಕಾಮಗಾರಿ ವೀಕ್ಷಣೆಗೆ D C M D K Shi ಅವರು ತುಂಬಾ ಉತ್ಸಾಹದಲ್ಲಿ ಬಂದಿದ್ರು. ಭಾನುವಾರದ ರಜೆಯನ್ನ ಕೂಡ ಲೆಕ್ಕಿಸದೆ ತಮ್ಮ ಅಧಿಕಾರಿಗಳ ತಂಡದೊಂದಿಗೆ ಸರಿಯಾಗಿ ಹನ್ನೆರಡು ಗಂಟೆಯಿಂದ ಸಿಟಿ ರೌಂಡ್ಸ್ ಅನ್ನ ಕೈಕೊಂಡ್ರು. ರಾಜಾಜಿನಗರದಿಂದ ಆರಂಭವಾಗಿ ಇದೀಗ ಬ್ಯಾಟರಾಯನಪುರದ ತನಕ ಅವರ ಒಂದು ಸಿಟಿ ರೌಂಡ್ಸ್ ಮುಂದುವರೆದಿತ್ತು. ಇಂತಹ ಒಂದು ಸಂದರ್ಭದಲ್ಲಿ ಮಧ್ಯದಲ್ಲಿ ಅವರು ನಮಗೆ ಪ್ರತಿಕ್ರಿಯೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ಟನಲ್ ರಸ್ತೆ ಬಗ್ಗೆ ಕೇಂದ್ರ ಸಚಿವರು ಯಾಕೆ ಕಮೆಂಟ್ ಮಾಡಬೇಕು, ಅವರ ಕೆಲಸ ಏನಿದೆ ರೈಲ್ವೆ ಡಿಪಾರ್ಟ್ಮೆಂಟ್ ಅದರ ಬಗ್ಗೆ ನೋಡ್ಕೊಂಡ್ರೆ ಸಾಕು. ಮಹಾರಾಷ್ಟ್ರದಲ್ಲಿ ಹಾಗಿದ್ರೆ ಟ್ರಾಫಿಕ್ ಜಾಮಿಗೆ ಸಮಸ್ಯೆ ಪರಿಹಾರ ಟನಲ್ ರಸ್ತೆ ಪರಿಹಾರ ಅಲ್ಲ ಅಂತ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿ ಯಾಕೆ ಆಗ್ತಾ ಇದೆ? ಕರ್ನಾಟಕದ್ದು ನಮಗೆ ಗೊತ್ತಿದೆ ಯಾವ ರೀತಿಯಾಗಿ ಪ್ಲಾನಿಂಗ್ ಅನ್ನು ಮಾಡಬೇಕು ಅನ್ನೋ ಒಂದು ನೇರವಾದಂತಹ ಕೌಂಟರ್ ಅನ್ನ ಕೊಟ್ರು. ಜೊತೆಗೆ ಪ್ರಮುಖವಾಗಿ ಈ ಒಂದು ಸಂದರ್ಭದಲ್ಲಿ ಗಮನಿಸಬೇಕಾಗಿದ್ದು ಏನು ಅಂತ ಹೇಳಿದ್ರೆ, ಎಲ್ಲೆಲ್ಲಿ C M D C M rounds ಅನ್ನ ಮಾಡಿದ್ರು ಅಲ್ಲೆಲ್ಲರೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಅವರು ಬರುವಂತಹ ಸಂದರ್ಭದಲ್ಲಿ ಜಮಾವಣೆಗೊಂಡು ಅವರ ಸ್ವಾಗತದ ರೀತಿಯಲ್ಲಿ ಮುಂದಿನ ಮುಖ್ಯಮಂತ್ರಿ ಡಿ ಕೆ she ಅವರಿಗೆ ಸ್ವಾಗತ ಅನ್ನೋ ರೀತಿಯಲ್ಲಿ ಜೈಕಾರವನ್ನ ಕೂಡ ಕೂಗ್ತಾ ಇದ್ರು. ಅಂದ್ರೆ ಮುಂದಿನ ಮುಖ್ಯಮಂತ್ರಿ ಇವರೇ ಆಗ್ತಾರೆ ಅನ್ನೋ ರೀತಿಯಲ್ಲಿ ಪ್ರತಿ ಒಂದ್ ಕಡೆ ಅಂದ್ರೆ ರಾಜಾಜಿನಗರ ಇರ್ಬೋದು, ಪೀಣ್ಯ ಇರ್ಬೋದು, ಹಾಗೆ ನೆಟ್ಕಲಪ್ಪ ಸರ್ಕಲ್ ಇರ್ಬೋದು, ಬ್ಯಾಟರಾಯನಪುರ ಇರ್ಬೋದು, ಇದು ಎಲ್ಲಾ ಕಡೆ ಕೂಡ ಕಾಂಗ್ರೆಸ್ ಕಾರ್ಯಕರ್ತರಿಂದ ಈ ಒಂದು ಜೈಕಾರ ಕೇಳಬಂತು. ಮುಂದಿನ ಮುಖ್ಯಮಂತ್ರಿ ಅವರು ಡಿ ಕೆ she ಅವರು ಆಗಿರ್ತಾರೆ ಅನ್ನೋ ಒಂದು ಜೈಕಾರ ಕೂಡ ಕೇಳಿ ಬಂತು. ಸೊ ಈಗಲೂ ಕೂಡ ಅವರು ತಮ್ಮ ಸಿಟಿ ರೌಂಡ್ಸ್ ನ ಮುಂದುವರಿಸಿದ್ದಾರೆ. ಟನಲ್ ಕಾಮಗಾರಿ ಬಗ್ಗೆ ತುಂಬಾನೇ ದೊಡ್ಡ ಕನಸನ್ನ ಇಟ್ಕೊಂಡಿದ್ದಾರೆ. brand bengaluru ಅಡಿಯಲ್ಲಿ ನಾನು ಈ ಕಾಮಗಾರಿಯನ್ನ ಮಾಡಿಯೇ ತೀರ್ತೀನಿ ಅಂತ ಕಳೆದ ಒಂದು ವರ್ಷದಿಂದನೂ ಕೂಡ ಇದ್ರ ಬಗ್ಗೆ ಅವರು ಆಲೋಚನೆಯನ್ನ ಮಾಡಿದ್ದಾರೆ. ಕಳೆದ ಆರೇಳು ತಿಂಗಳ ಹಿಂದಷ್ಟೇ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಇದೇ ವಿಚಾರವಾಗಿ brand bengaluru ಹೆಸರಿನಲ್ಲಿ ಒಂದು ಸಭೆಯನ್ನ ನಡೆಸೋ ಮೂಲಕ ಎಲ್ಲ ಇಂಡಸ್ಟ್ರಿಗಳಿಗೆ ಹಾಗೆ ಬೆಂಗಳೂರು ಬಗ್ಗೆ ಆಸಕ್ತಿ ಇರುವಂತಹ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಆಹ್ವಾನವನ್ನ ಕೊಟ್ಟು ಯಾವ ರೀತಿಯಾಗಿ ಪ್ಲಾನಿಂಗ್ ಅನ್ನ ಮಾಡ್ಬೋದು ಅಂತನೂ ಕೂಡ ಚರ್ಚೆಯನ್ನ ಮಾಡಿದ್ರು. ಅವತ್ತೇ ಅವತ್ತು ಫಸ್ಟ್ ಟೈಮ್ ಅವರು ಈ ಟನಲ್ ಕಾಮಗಾರಿ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಅವತ್ತಿಂದನೂ ಕೂಡ ಅವರು ಇದರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ, ಸಾಕಷ್ಟು ಪೇಪರ್ ವರ್ಕ್ಗಳನ್ನ ತೋರಿಸ್ಕೊಂಡು ಬರ್ತಾನೆ ಇದ್ದಾರೆ. ಸ್ಮಿತಾ.
ರೈಟ್, ಧನ್ಯವಾದ ದೀಪ್ತಿ ಮಾಹಿತಿಗಾಗಿ.